ಕವಿತೆಯ ಶೀರ್ಷಿಕೆ ಯಾರು ಧನಿಕರು? ಯಾರು ಧನಿಕರು? ಮೂರು ದಿನದ ಬಾಳಿನೊಳು ಆರು ದಿನಕ್ಕಾಗುವಷ್ಟು ಕೂಡಿಟ್ಟು ಕಡೆಗೆ ಖಾಲಿ ಕೈಲಿ ಹೋಗುವರೇ? ಯಾರು ಧನಿಕರು? ಆಳು ಕಾಳಿದ್ದು ಅರಮನೆಯೊಳಿದ್ದು ಅಂತಃಪುರದಲ್ಲಿದ್ದು ಅಂತಃಕರಣ ಮರೆತವರೇ? ಯಾರು ಧನಿಕರು? ಸಿರಿತನದ ಗರಿಮುಡಿದ ಬಡತನದ ನೆರಳರಿಯದ ಕಷ್ಟಗಳ ಕುರುಹೇ ಇರದ ನಷ್ಟಕ್ಕೆ ನಲುಗದವರೇ? ಯಾರು ಧನಿಕರು? ಅಹಂಕಾರದ ಅಶ್ವವೇರಿ ಬಹಿರಂಗದಿ ಬೆಳಕ ಚೆಲ್ಲಿ ಅಂತರಂಗದಿ ಅಂಧಕಾರ ತುಂಬಿಕೊಂಡವರೇ? ಯಾರು ಧನಿಕರು? ಭಗವಂತನನ್ನೇ ಜರಿದು ಹೊತ್ತೊತ್ತಿಗೆ ಹಸಿವೆಂದಾಗ ಧನಕನಕಗಳನ್ನೇ ಹುರಿದು ಮುಕ್ಕುವವರೇ? ಯಾರು ಧನಿಕರು? ಕ್ಷಣಿಕ ಬಾಳಿನೊಳು ಶ್ರಮಿಕನೇ ಧನಿಕನು, ಮೇಲೊಬ್ಬ ಇರುವನು ಕರೆದೊಡನೆ ಬರುವನು, ಅವನೇ ಜಗದೊಡೆಯನು.